ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಿಕ್ಸ್ ಸೆವೆಂಟಿ ಪೋಸ್ಟ್ದು ಕೆ ಇ ಎ ವತಿಯಿಂದ ಕಳೆದ ಒಂದು ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಏನು ನಡೆದಿತ್ತು ಪರೀಕ್ಷೆ, ವಿವಿಧ ನಿಗಮ ಮಂಡಳಿಗಳ ಒಂದು ನೇಮಕಾತಿ, ಅದರಲ್ಲೂ ವಿಶೇಷವಾಗಿ ಎಸ್ ಡಿ ಎ ಮತ್ತು ಎಫ್ ಡಿ ಎ ಹುದ್ದೆಗಳದ್ದು. ಸೊ ಅದರದ್ದು ಇದುವರೆಗೂ ಕೂಡ ಬರೀ ಸ್ಕೋರ್ ಲಿಸ್ಟನ್ನು ಮಾತ್ರ ಕೆ ಇ ಎ ರಿಲೀಸ್ ಮಾಡಿದೆ. ಬಟ್ ಸಂಬಂಧಪಟ್ಟ ನಿಗಮ ಮಂಡಳಿಗಳಿಂದ ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಬೇಕಿತ್ತು, ಫಲಿತಾಂಶ ಪ್ರಕಟ ಆಗಬೇಕಿತ್ತು, ಬಟ್ ಅದು ಯಾವುದೇ ಪ್ರೊಸೆಸ್ ಏನೂ ಕೂಡ ನಡೀತಾ ಇಲ್ಲ. ಸೊ ತುಂಬ ಜನ ಆಸ್ಪಿರೆಂಟ್ಸ್ಗಳು ಈ ಒಂದು ಪರೀಕ್ಷೆಯ ಮೇಲೆ ತುಂಬ ಹೋಪ್ ಇಟ್ಕೊಂಡು ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಸಂಘಟನೆಗೆ ತುಂಬ ಮನವಿಗಳು ಬಂದಿತ್ತು, ಏನಾದರೂ ಮಾಡಿ ಫಲಿತಾಂಶವನ್ನು ಬಿಡುಗಡೆ ಮಾಡೋ ರೀತಿ ಮಾಡಿ ಅಂತ. ಕಳೆದ ವಾರವೇ ನಾವು ನಿಗಮ ಮಂಡಳಿಗಳಿಗೆ ನಮ್ಮ ಅಧ್ಯಕ್ಷರಾದ ಕಾಂತಕುಮಾರ್ ಸರ್ ಭೇಟಿ ನೀಡಬೇಕಾಗಿತ್ತು, ಕಾರಣಾಂತರಗಳಿಂದ ಭೇಟಿ ನೀಡೋಕ್ಕಾಗಿರಲಿಲ್ಲ. ಬಟ್ ಇವತ್ತು finally M S I L ಆಗಿರ್ಬೋದು ಆ್ಯಂಡ್ ಫುಡ್ ಆ್ಯಂಡ್ ಇದು ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಮಂಡಳಿಯಿಂದ ಆ ಎರಡು ಮಂಡಳಿಗಳಿಗೂ ಕೂಡ ಭೇಟಿಯನ್ನು ಕೊಟ್ಟು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಅಕ್ಟೋಬರ್ ಹದಿನಾಲ್ಕರ ನಂತರ ಸಂಬಂಧಪಟ್ಟ ಒಂದು ಏನು ನಿಗಮ ಮಂಡಳಿಗಳಿವೆ, ಕೆ ಇ ಇಂದ ಕೆಲವೊಂದಿಷ್ಟು ದಾಖಲಾತಿಗಳನ್ನು ತರಿಸ್ಕೊಂಡು ಆ ನಂತರ ನಾವು ನೆಕ್ಸ್ಟ್ ಪ್ರೊಸೆಸ್ ಏನಿದೆ ಮಾಡಬೇಕಿದೆ ಅದನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದಾರಂತೆ. ಸದ್ಯಕ್ಕೆ ಒಂದು ಗುಡ್ ನ್ಯೂಸ್ ಬಂದಿದೆ. ಏನು ಅಂದರೆ ಇದೇ ತಿಂಗಳಲ್ಲಿ ಫಲಿತಾಂಶ ಕ್ಲಿಯರ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಸೊ ದಯವಿಟ್ಟು ಯಾರು ಕೂಡ ಹೋಪನ್ನು ಕಳ್ಕೊಳ್ಬೇಡಿ. ತುಂಬ ಜನ ಅಂದ್ಕೊಳ್ತಾ ಇದ್ರಿ ಕೆ ಇ ಎದು ನಾವು ಪರೀಕ್ಷೆ ಬರೆದು ಸುಮ್ಮನೆ ಕೂತಿದ್ದೀವಿ, ಇನ್ನೂ ಕೂಡ ಫಲಿತಾಂಶ ಇಲ್ಲ ನಮಗೆ, ಏನಿಲ್ಲ ಅಂತ. ಸೊ ದಯವಿಟ್ಟು ಸಂಘಟನೆ ನಿಮ್ಮ ಪರವಾಗಿದೆ. ಹಾಗೇನಾದರೂ ಅವರು ಹೇಳಿರೋ ಮಾತಿನಂತೆ ನಡ್ಕೊಳ್ಳಿಲ್ಲ, ಹದಿನಾಲ್ಕನೇ ತಾರೀಕು ನಂತರ ಪ್ರೊಸೆಸ್ ಮಾಡಲಿಲ್ಲ ಅಂದರೆ ನಾವು ಖಂಡಿತವಾಗಿ ಪ್ರೊಟೆಸ್ಟ್ ಮಾಡ್ತೀವಿ ಸಂಬಂಧಪಟ್ಟ ನಿಗಮ ಮಂಡಳಿಗಳ ಮುಂದೆ ಎಲ್ಲ ಅಭ್ಯರ್ಥಿಗಳನ್ನು ಸೇರಿಸಿ ಅನ್ನೋದನ್ನು ಕೂಡ ನೋಟನ್ನು ಬರೆದು ಕೊಟ್ಟಿದ್ದಾರೆ ಮನವಿ ಪತ್ರದಲ್ಲಿ ಸಂಘಟನೆ ಅಧ್ಯಕ್ಷರು. ಸೊ ದಯವಿಟ್ಟು ನಿಮ್ಮ ಪರವಾಗಿ ನಮ್ಮ ಸಂಘಟನೆ ಯಾವಾಗಲೂ ಇದೆ ಆ್ಯಂಡ್ ಆಲ್ವೇಸ್ ಇರುತ್ತೆ. ಆ್ಯಂಡ್ ನಿಮ್ಮ ಕಂಪ್ಲೇಂಟ್ಸ್ಗಳು ಆಗಿರ್ಬೋದು, ನಿಮ್ಮ ಒಂದು ಕೆಲವೊಂದಿಷ್ಟು ಸಮಸ್ಯೆಗಳು ಏನೇ ಇದ್ದರೂ ಕೂಡ ನಮ್ಮ ಸಂಘಟನೆ ಕ್ವಿಕ್ ಆಗಿ ನಿಮಗೆ ರೆಸ್ಪಾನ್ಸ್ ಮಾಡುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ನಿಮ್ಮ ಒಂದು ಭರವಸೆ, ನಿಮ್ಮ ಒಂದು ಬೆಂಬಲ ಏನಿದೆ ಸಂಘಟನೆಗೆ ಅದು ಸದಾ ಹೀಗೆ ಇರಲಿ. And upcoming K P S ಸಿಯಲ್ಲೂ ಕೂಡ ಕೆಲವು ದಿನಾಂಕಗಳ ನಿಗದಿ ಆಗಬೇಕಿದೆ. ಆ್ಯಂಡ್ ಕೆ ಇ ಎದು ಕೂಡ ಅಷ್ಟೇ, ಕೆಲವೊಂದಿಷ್ಟು ಪರೀಕ್ಷೆಗಳದ್ದು ಏನೇ ಸಮಸ್ಯೆಗಳಿದ್ರೂ ಅಪ್ಕಮಿಂಗ್ ನಾವು ಅದನ್ನು ಸಾಲ್ವ್ ಮಾಡ್ತೀವಿ. ನೀವು ದಯವಿಟ್ಟು ಇದುವರೆಗೆ ಯಾರು ಕೂಡ ಇನ್ನೂ ಅಕ್ಷರ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿರೋ ಜಾಯ್ನ್ ಆಗಿ. ಅಲ್ಲಿ ನೀವು ನಮ್ಮ ಅಡ್ಮಿನ್ಗಳ ವಿಶೇಷವಾಗಿ ನಾನು ಕೂಡ ಅಡ್ಮಿನ್ ಇದ್ದೀನಿ, ನಮಗೂ ಕೂಡ ಇನ್ಬಾಕ್ಸ್ ಮೆಸೇಜ್ ಮಾಡಿ ನಿಮ್ಮ ಏನು ಮನವಿ ಇದೆ ಅದನ್ನು ತಲುಪಿಸಿ, ಒಂದು ಪತ್ರದ ಮೂಲಕ ಬರೆದು ಅಥವಾ ಇನ್ನೇನು ಮಾಹಿತಿ ಇದೆ ಅದನ್ನು. ಸೊ ನಾವು ಅದನ್ನು ಅದ್ರ ಬಗ್ಗೆ ನಮ್ಮ ಅಧ್ಯಕ್ಷರಿಗೆ ತಲುಪಿಸಿ ಆ ಮಾಹಿತಿ, ಆ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ, ನಿಮಗೆ ಆ ಸಮಸ್ಯೆಯನ್ನು ಬಗೆಹರಿಸಿಕೊಡೋದಕ್ಕೆ ಸದಾ ಇರ್ತೀವಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.